ಎಲ್ರಿಗೂ ನಮಸ್ತೆ, ನಿಮ್ಮೆಲ್ರಿಗೂ AyushyaMandalamಗೆ ಸ್ವಾಗತ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನೀವು ಎಷ್ಟೋ ಜನ ಮಕ್ಕಳನ್ನು ನೋಡಿ ಅವರು ಮಾತಾಡೋದ್ರಲ್ಲಿ ತುಂಬ ಲೇಟ್ ಮಾಡ್ತಿದ್ದಾರೆ. ಯಾರಾದರೂ ಗಮನಿಸಿದ್ರ ಯಾಕೆ ಮಗು ಮಾತಾಡೋದ್ರಲ್ಲಿ ಡಿಲೇ ಆಗ್ತಾ ಇದೆ? ಗಮನಿಸ್ತಾ ಇಲ್ಲ. ಆದರೆ ಮಗುವನ್ನು ನಾವು ಸ್ಟ್ರೈಟಾಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀವಿ, ಥೆರಪಿಸ್ಟ್ ಹತ್ರ ಕರ್ಕೊಂಡು ಹೋಗ್ತೀವಿ, ಸ್ಪೀಚ್ Therapy ಮಾಡಿಸ್ತೇವೆ ಅಥವಾ ಟ್ರೀಟ್ಮೆಂಟ್ ಮಾಡಿಸ್ತೇವೆ, ಮದ್ದು ಔಷಧಿ ಅಂತ ಮಾಡಿಸ್ತೇವೆ. ನಮ್ಮ ಹತ್ರ ಬಂದಾಗ ಡ್ರಗ್ಲೆಸ್ ಟ್ರೀಟ್ಮೆಂಟ್ ಅಂತ ಮಾಡ್ತೇವೆ. ಆದರೆ 3 ವರ್ಷ, 4 ವರ್ಷ, 5 ವರ್ಷ ಆದಮೇಲೆ ಟ್ರೀಟ್ಮೆಂಟ್ ಮಾಡಿಸೋ ಬದಲು ಮಗು ಯಾವ ವಯಸ್ಸಲ್ಲಿ ಹೇಗೆಲ್ಲ ಮಾತನಾಡಲು ಶುರು ಮಾಡಬೇಕೋ ಆ ವಯಸ್ಸಲ್ಲಿ ನಾವು ಯಾವ ರೀತಿಯ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅದನ್ನು ಮೊದಲು ನಾವು ತಿದ್ಕೊಳ್ಬೇಕು ಅಲ್ವಾ? ಯಾವ ರೀತಿ ತಪ್ಪನ್ನ ಮಾಡ್ತಾ ಇದ್ದೀವಿ ಪೇರೆಂಟ್ಸ್ ಯಾವತ್ತಾದರೂ ರಿಯಲೈಸ್ ಮಾಡಿದ್ದೀರಾ? ಮೊದಲನೆಯ ತಪ್ಪು, ಮನೆಯಲ್ಲಿ ಈಗ ಮಕ್ಕಳಿಗೆ ರೈಮ್ಸ್ ಹಾಕ್ತೇವೆ. ಆ ರೈಮ್ಸು ಯಾವ ಭಾಷೆಯಲ್ಲಿ ಹಾಕ್ತಾ ಇದ್ದೇವೆ? ಇಂಗ್ಲೀಷ್ ಭಾಷೆನಲ್ಲಿ ಹಾಕ್ತಾ ಇದ್ದೇವೆ. ಈಗ ನೋಡಿ, 1990ನೇ ಇಸ್ವಿ ಆದ ನಂತರ ಬಹಳಷ್ಟು ರಿಸರ್ಚ್ಗಳು ಏನು ಹೇಳ್ತು ಅಂದರೆ, ಮಗು ಗರ್ಭದಲ್ಲಿದ್ದಾಗಲೇ ಭಾಷೆನ ಕಲೀಲಿಕ್ಕೆ ಶುರು ಮಾಡುತ್ತೆ. ತಂದೆ ತಾಯಿ ಯಾವ ಭಾಷೆಯಲ್ಲಿ ತಮ್ಮ ಒಂದು ಕಾನ್ವರ್ಸೇಷನ್ಸ್ನ ಇಟ್ಕೊಳ್ತಾರೆ, ಯಾವ ಭಾಷೆನ ರೆಗ್ಯುಲರಾಗಿ ಬಳಸ್ತಿದ್ರೋ ಅದೇ ಭಾಷೆ ಮಗುವಿಗೂ ಸಹ ಅಭ್ಯಾಸ ಆಗತ್ತೆ. ಆದರೆ ಮಗು ಬೆಳೀತಿರುವಾಗ ಈಗ ಸಣ್ಣ ಬೇಬೀಸ್ಗೆ ನಾವು ರೈಮ್ಸ್ ತೋರಿಸ್ತಿರ್ವಿ, ಬೇರೆ ಬೇರೆ ಭಾಷೆದು ರೈಮ್ಸ್ ತೋರಿಸ್ತಿರ್ತೇವೆ. ಕೆಲವೊಬ್ಬರು ಕನ್ನಡ ಭಾಷೆ ರೈಮ್ಸನ್ನು ಕೇಳಿಸ್ತಾರೆ. ಆಮೇಲೆ ಶಾಲೆಯಲ್ಲಿ ಹೋಗ್ತಿದ್ದಂಗೆ ಇಂಗ್ಲೀಷ್ ಬೇಗ ಕಲೀಲಿ ಅಂತ ಆ ಮಗುವಿನ ಜೊತೆಯಲ್ಲಿ ಇಂಗ್ಲೀಷ್ನಲ್ಲಿ ಮಾತಾಡೋದು. ಆ ಮಗು ಕನ್ಫ್ಯೂಸ್ ಆಗ್ತದೆ, ಯಾಕೆ ಇವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾರೆ, ನಾನು ಗರ್ಭದಲ್ಲಿದ್ದಾಗ ನಾನು ಕೇಳಿಸ್ಕೊಂಡಿದ್ದ ಭಾಷೆನೇ ಬೇರೆ ಅಲ್ವಾ, ಈಗ ಯಾವ ಭಾಷೆ ಇದು, ನಾನು ಯಾವ ಭಾಷೆ ಕಲೀಲಿ? ಈಗ ಮಗು ಗಮನಿಸ್ತಾ ಇರುತ್ತೆ. ಮನೆಯಲ್ಲಿ ಎಲ್ಲರೂ ಕನ್ನಡ ಮಾತಾಡ್ತಾ ಇರ್ತಾರೆ ಅಥವಾ ನಿಮ್ಮ ನಿಮ್ಮ ಮಾತೃಭಾಷೆನಲ್ಲಿ ಮಾತಾಡ್ತಿರ್ತೀರ. ಆದರೆ ನನ್ನ ಹತ್ರ ಯಾಕೆ ಇವರು ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದಾರೆ, ಈ ಭಾಷೆ ನನಗೆ ಗೊತ್ತೇ ಇಲ್ಲ ಅಲ್ಲ, ನಾನು ಕೇಳಿಸ್ಕೊಂಡೇ ಇಲ್ಲ ಗರ್ಭದಲ್ಲಿದ್ದಾಗ. ಮೊದಲನೇ ಕನ್ಫ್ಯೂಷನ್. ಅಲ್ಲಿ ನೀವು ಸರಿ ಮಾಡ್ಕೊಳ್ಬೇಕಾಗಿರೋದೇನು ಅಂದರೆ, ಮಗು ಗರ್ಭದಲ್ಲಿದ್ದಾಗ ತಾಯಿ ಯಾವ ಭಾಷೆಯಲ್ಲಿ ಮಾತನಾಡುತ್ತಿದ್ದರೋ ಮಗು ಜನಿಸಿದ ನಂತರವೂ ಅದೇ ಭಾಷೆಯಲ್ಲಿ ಮಾತಾಡುವುದು ಕಂಪಲ್ಸರಿ. ನಂತರ ಅದೇ ಭಾಷೆಯ ಒಂದು ಹಾಡುಗಳನ್ನು, ರೈಮ್ಸ್ಗಳನ್ನ ಕೇಳಿಸೋದು ಕಂಪಲ್ಸರಿ. ಮೊದಲನೇ ಮಿಸ್ಟೇಕ್ನ ಕರೆಕ್ಷನ್ ಮಾಡ್ಕೊಳ್ಳಿ. ಎರಡನೇ ಮಿಸ್ಟೇಕ್, ಈಗಂತೂ ಒಂದು ಜಿಲ್ಲೆಯ ಅಥವಾ ಒಂದು ರಾಜ್ಯದ ಗಂಡು ಇನ್ನೊಂದು ರಾಜ್ಯದ ಹೆಣ್ಣನ್ನು ಮದುವೆ ಆಗುವಂತಹ ಪರಿಸ್ಥಿತಿ ಆಗ್ತಾರೆ, ತೊಂದರೆ ಏನಿಲ್ಲ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಒಂದು ರಾಜ್ಯದ ವ್ಯಕ್ತಿ ಇನ್ನೊಂದು ರಾಜ್ಯದ ವ್ಯಕ್ತಿಯನ್ನು ಮದುವೆ ಆದಾಗ ಏನಾಗುತ್ತೆ, ಅಲ್ಲೂ ಕೂಡ ಲ್ಯಾಂಗ್ವೇಜ್ ಕ್ಲಾಶಸ್ ಆಗತ್ತೆ. ತಾಯಿ ಒಂದು ಭಾಷೆ, ತಂದೆ ಒಂದು ಭಾಷೆ. ಮಗು ಹುಟ್ಟಿದಾಗ ಏನು ಹೇಳ್ತಾರೆ, ತಾಯಿ ಮನೆ ಕಡೆಯವರು ನೀನು ಈ ಭಾಷೆನಲ್ಲೇ ಮಗು ಮಾತಾಡಲಿ, ನೀ ಈ ಭಾಷೆನೇ ಕಲಿಸು ಅಂತ. ತಂದೆ ಕಡೆಯವ್ರು ಏನು ಹೇಳ್ತಾರೆ, ನೀನು ಈ ಭಾಷೆನಲ್ಲೇ ಮಾತಾಡು, ನೀ ಆ ಭಾಷೆ ಮಾತಾಡಬೇಡ. ಎಷ್ಟು ಅವಿವೇಕತನದಿಂದ ನಡ್ಕೊಳ್ತಾರೆ ಅಂದರೆ, ಆ ಸಣ್ಣ ಮಗುವಿಗೆ ಒಂದು ಭಾಷೆ ಕಲಿಯೋದೇ ಕಷ್ಟ ಆಗತ್ತೆ. ಅದರಲ್ಲಿ ತಂದೆ ಭಾಷೆನೂ ಕಲಿಬೇಕು ಅಥವಾ ತಾಯಿ ಭಾಷೆನೂ ಕಲಿಬೇಕು. ಅದರಲ್ಲಿ ಏನಾದರೂ ಸೆನ್ಸ್ ಇದೆಯಾ? ಅದ್ರ ಜೊತೆಯಲ್ಲಿ ತಂದೆ ಭಾಷೆನೂ ಬೇಡ ತಾಯಿ ಭಾಷೆನೂ ಬೇಡ ಅಂತ ಇಂಗ್ಲೀಷ್ ಭಾಷೆ ಕಲಿಸ್ತಾರೆ. ಆದರೆ ತಾಯಿ ಅಗೈನ್ ಮಗು ಗರ್ಭದಲ್ಲಿದ್ದಾಗ ಯಾವ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ, ಏನೋ ಆಫೀಸಲ್ಲಿ ಹೋದಾಗ ಇಂಗ್ಲೀಷ್ ಮಾತಾಡ್ತಿರ್ತಾರೆ, ಅಂಥ ಮಕ್ಕಳಿಗೆ ಇಂಗ್ಲೀಷನ್ನು ಗೊತ್ತಿರುತ್ತೆ. ಆದರೆ ತಾಯಿ ಮನೆಯಲ್ಲೇ ಇದ್ದಾಗ ಅವಳು ಮಾತಾಡುವ ಭಾಷೆ ಬೇರೆಯಾಗಿದ್ದು, ಮತ್ತು ಹುಟ್ಟಿದ ನಂತರ ತಂದೆ, ಈಗ ತಾಯಿ ಕನ್ನಡದವಳು, ತಂದೆ ತೆಲುಗುನವರು, ಆ ಮಗುಗೆ ತಂದೆ ತೆಲುಗುನಲ್ಲಿ ಮಾತಾಡ್ತಿರ್ತಾರೆ, ತಾಯಿ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ. ಆ ಮಗು ಯಾವ ಭಾಷೆ ಕಲಿಯುತ್ತೆ? ಆಮೇಲೆ ಟಿವಿನಲ್ಲಿ ಇಂಗ್ಲೀಷ್ ಭಾಷೆನಲ್ಲಿ ರೈಮ್ಸ್ ನೋಡುತ್ತೆ, ಇಂಗ್ಲೀಷ್ ಭಾಷೆನಲ್ಲಿ ಕಾರ್ಟೂನ್ಸ್ ನೋಡುತ್ತೆ. ಯಾವ ಭಾಷೆ ಕಲಿಬೇಕು? ಇದರಲ್ಲಿ ಮಗುವಿನ ಮಾತುಗಳು ಡಿಲೇ ಆಗೋ ಚಾನ್ಸಸ್ 100% ಆಗತ್ತೆ. ಇದು ನಾವು ಮಾಡ್ತಿರುವಂತಹ ತಪ್ಪು. ಈ ತಪ್ಪುಗಳನ್ನು ಸರಿ ಮಾಡ್ಕೊಳ್ದಿರ ನೀವು ಥೆರಪಿಗಳಿಗೆ ಕರ್ಕೊಂಡೋದ್ರೆ ಮಗು ಹೇಗೆ ಭಾಷೆಯನ್ನು ಕಲಿಯತ್ತೆ? ನಿಮ್ಮೆಲ್ಲರ ಮಕ್ಕಳು ಈ ತಪ್ಪುಗಳನ್ನು ಮಾಡಬಾರದು. ನಿಮ್ಮ ಮಕ್ಕಳು ಸಫರ್ ಆಗಬಾರ್ದು. ಮಕ್ಕಳ ಜೊತೆಯಲ್ಲಿ ತಂದೆ ತಾಯಿಯೂ ಸಫರ್ ಆಗ್ತಾರೆ. ಅಯ್ಯೋ ನಿಮ್ಮ ಮಗು ಇನ್ನೂ ಯಾಕೆ ಮಾತಾಡ್ತಾ ಇಲ್ಲ, ಸಮಾಜದ ಎದುರುಗಡೆ ನೀವು ಉತ್ತರ ಕೊಡಬೇಕಾಗ್ತದೆ. ಯಾಕೆ ಬೇಕು ಈ ಸ್ಟ್ರೆಸ್ ಅಲ್ವಾ? ಹಾಗಾಗಿ ವೀಕ್ಷಕರೇ, ಎಲ್ಲರೂ ಈ ತಪ್ಪುಗಳನ್ನು ತಿದ್ಕೊಳ್ಳಿ. ಮೊದಲು ನೀವು ಹೊರ ರಾಜ್ಯದ ಒಂದು ವ್ಯಕ್ತಿಯನ್ನು ಮದುವೆ ಆಗಿದ್ರೆ ಇಬ್ಬರು ಕೂಡಿ ಒಂದೇ ಭಾಷೆಯಲ್ಲಿ ಸಂಹರಿಸಿ, ಅದೇ ಭಾಷೆನ ಮಗುವಿಗೂ ಹೇಳ್ಕೊಡಿ. ನಂತರ ಶಾಲೆ ವಯಸ್ಸು ಬಂದಾಗ ಈಗ ಮಗು ಸ್ಪಷ್ಟವಾಗಿ ನಿಮ್ಮ ಮಾತೃಭಾಷೆನ ಮಾತಾಡಲಿಕ್ಕೆ ಶುರು ಮಾಡ್ತು. ನಂತರ ಒಂದೆರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ ಆದ ನಂತರ ನೀವು ಯಾವ ಭಾಷೆ ಮಾಧ್ಯಮದಲ್ಲಿ ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸ್ತೀರೋ ಆ ಭಾಷೆನ ಮಗು ನರ್ಸರಿಯಿಂದ ಕಲೀಲಿಕ್ಕೆ ಶುರು ಮಾಡುತ್ತೆ. ಯಾಕಂದರೆ ನರ್ಸರಿ ಅಥವಾ UKG LKGಗೆ ಸೇರಿಸ್ತಿದ್ದಂಗೆ ಅಲ್ಲೇಯೇ ಅವ್ರಿಗೆ ಇಂಗ್ಲೀಷ್ನಲ್ಲಿ ರೈಮ್ಸು ಆ ಥರ ಒಂದು ಪಾಠಗಳು ಅವ್ರಿಗೆ ಶುರು ಆಗುತ್ತೆ. ಸೊ ಅಲ್ಲಿಂದ ಅವರು ಬೇರೆ ಭಾಷೆನ ಕಲೀಲಿಕ್ಕೆ ಶುರು ಮಾಡಲಿ. ಮೊದಲ ಭಾಷೆಯ ಆದ್ಯತೆ ನೀವು ನಿಮ್ಮ ಮಾತೃಭಾಷೆಗೆ ಕೊಡಿ. ಅಥವಾ ಇಬ್ಬರು ನನ್ನ ಮಾತೃಭಾಷೆ ಕಲಿಬೇಕು ನನ್ನ ಮಗ, ನನ್ನ ಮಾತೃಭಾಷೆ ಕಲಿಬೇಕು ನನ್ನ ಮಗ ಅಂತ ತಂದೆ ತಾಯಿ ಹೊಡೆದಾಡೋ ಬದಲು ನೀವಿಬ್ಬರು ಮಾತಾಡಿ ಒಂದು ಭಾಷೆನ ಡಿಸೈಡ್ ಮಾಡ್ಕೊಳ್ಳಿ, ಅದೇ ಭಾಷೆನ ಮಗುವಿನ ಜೊತೆನಲ್ಲೂ ಸಂಹರಿಸಿ. ಆಗ ಅತ್ಯಂತ ಆರೋಗ್ಯವಾದ ಮಗುವನ್ನು ನೀವು ಬೆಳೆಸಬಹುದು. ಮತ್ತು ಮಗು ಕೂಡ ಸ್ಟ್ರೆಸ್ ಆಗೋದಿಲ್ಲ. ಎಷ್ಟೋ ಜನ ಮಕ್ಕಳು ಸ್ಟ್ರೆಸ್ಸಲ್ಲಿದ್ದಾರೆ. ನಾನು ಇತ್ತೀಚೆಗೆ ತಾನೇ ಒಂದು ಮಗುವಿನ ನೋಡಿದೆ ಇಲ್ಲೇ ನಮ್ಮ ಮನೆಯ ಪಕ್ಕದಲ್ಲಿ. ಆ ಮಗು ಕೂಡ ನಾನು ಅವ್ರನ್ನ ಕೇಳಿದೆ, ಯಾಕೆ ತುಂಬ ಮಾತುಗಳು ಡಿಲೇ ಆಗುತ್ತಲ್ಲ, ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, 4 ವರ್ಷದ ಮಗು. ಆಗ ಹೇಳ್ತಾರೆ, ತಂದೆ ತೆಲುಗುನಲ್ಲಿ ಮಾತಾಡಿಸ್ತಾರೆ, ತಾಯಿ ಕನ್ನಡದಲ್ಲಿ ಮಾತಾಡಿಸ್ತಾರೆ.
ಅನ್ಫಾರ್ಚುನೇಟ್ಲಿ ಒಳ್ಳೆ ಉದ್ಯಮದಲ್ಲಿರುವಂಥವ್ರು, ನಾವು ಎಷ್ಟೇ ಎಜುಕೇಟೆಡ್ ಆಗಿದ್ದರೂ ಸಹ, ನಾವು ಎಂಥದ್ದೇ ಹುದ್ದೆ ಇದ್ದರೂ ಸಹ ಇಂತಹ ಒಂದು ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿ ಮಕ್ಕಳನ್ನು ನಾವು ಸ್ಟ್ರೆಸ್ನಲ್ಲಿ ಬೀಳಿಸ್ತಿದ್ದೀವಿ. ಆ ಮಗು ಹೇಳ್ಕೊಳಕ್ಕಾಗೋದಿಲ್ಲ, ಆ ಮಗುವಿನ ಮುಖದಲ್ಲಿ ಲವಲವಿಕೆ ಇಲ್ಲ, ಒಂದು ಕಳೆ ಇಲ್ಲ. ಮಗುವಿಗೋಸ್ಕರ ಆದರೂ ಇಂತಹ ಬದಲಾವಣೆಗಳನ್ನ ನೀವು ತರೋದು ಬಹಳ ಮುಖ್ಯ. ಆದಷ್ಟು ನಿಮ್ಮ ಭಾಷೆಯ ಒಂದು ಕಾರ್ಟೂನ್ಗಳು, ರೈಮ್ಸ್ಗಳು ಇದನ್ನು ತೋರಿಸಿ. ಮತ್ತು ಮನೆಯಲ್ಲಿ ಮಕ್ಕಳ ಜೊತೆಯಲ್ಲಿ ಮಾತಾಡಿ. ಈಗೆಲ್ಲನೂ ಅಜ್ಜ ಅಜ್ಜಿ ಒಂದು ಕಡೆ, ತಂದೆ ತಾಯಿ ಇನ್ನೊಂದು ಕಡೆ, ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಮಗು ಇನ್ನೊಬ್ಬರ ಜೊತೆಯಲ್ಲಿ ಬೆಳೆಯುತ್ತೆ. ಹಿಂಗಿರುವಾಗ ಮಗುವಿನ ಜೊತೆಯಲ್ಲಿ ಸಂವಾದಗಳೇ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಸಮಯ, ಒಂದು 5 ವರ್ಷದವರೆಗೂ ನಿಮ್ಮ ಒಂದು ಸಮಯನ ಆ ಮಗುವಿಗೆ ಕೊಟ್ಟಾಗ ಆ ಮಗುವಿನ ಬೆಳವಣಿಗೆ ಅತ್ಯುನ್ನತವಾಗಿ ನಡೆಯುತ್ತೆ ಅಲ್ವಾ ವೀಕ್ಷಕರೇ? ಹಾಗಾಗಿ ಈ ತಪ್ಪುಗಳನ್ನು, ಈ ಮಿಸ್ಟೇಕ್ಗಳನ್ನು ನೀವು ಸರಿ ಮಾಡ್ಕೊಳ್ಳಿ. ಯಾರ್ಯಾರು ಮಗುವಿಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದೀರೋ, ಆಗ ಈಗಾಗಲೇ ಜನ್ಮ ಕೊಟ್ಟಿದ್ದೀರೋ ಇವರೆಲ್ಲರೂ ನೀವು ತಿದ್ಕೊಳ್ಳಿ. ಮತ್ತು ಯಾವ ಯಾವ ಮಗುವಿನಲ್ಲಿ ಮಾತು ಡಿಲೇ ಆಗಿದೆಯೋ ನೀವೆಲ್ಲರೂ ಒಂದೇ ಭಾಷೆಯಲ್ಲಿ ಮಗುವಿನ ಜೊತೆಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿ. ಈ ಕರೆಕ್ಷನ್ಸ್ನ ಮಾಡಿಕೊಂಡಾಗ ನಿಮಗೆ ಯಾವುದೇ ಒಂದು ಥೆರಪಿಸ್ಟ್ನ ಅವಶ್ಯಕತೆ ಇರೋದಿಲ್ಲ, ಯಾವುದೇ ಒಂದು ಚಿಕಿತ್ಸೆಯ ಅವಶ್ಯಕತೆ ಇರೋದಿಲ್ಲ, ಮಗುವಿಗೆ ಸ್ಟ್ರೆಸ್ ಕೊಡುವಂತಹ ಒಂದು ಸಿಚುವೇಶನ್ ಸಹ ಬರೋದಿಲ್ಲ. Thank you.